ಬನಹಟ್ಟಿಯಲ್ಲಿ ತೇರದಾಳ ಶಾಸಕ ಸಿದ್ದು ಸವದಿಯವರಿಗೆ ಆದಿಬಣಜಿಗ ಸಮಾಜದಿಂದ ಮನವಿ ಅರ್ಪಿಸಲಾಯಿತು. ಆದಿಬಣಜಿಗ ಸಮಾಜವನ್ನು ಪ್ರವರ್ಗ ಟು ಎಗೆ ಸೇರ್ಪಡೆಗೆ ಒತ್ತಾಯ. ಶೈಕ್ಷಣಿಕ ಹಾಗೂ ಸಾಮಾಜಿಕವಾಗಿ ಅತ್ಯಂತ ಹಿಂದುಳಿದ ಸಮಾಜವಾಗಿರುವ ಆದಿಬಣಜಿಗ ಪ್ರವರ್ಗ ಟು ಎಗೆ ಸೇರಿಸಬೇಕೆಂದು ಸಮಾಜದ ಅಧ್ಯಕ್ಷ ಶಿವುಗುಂಡಿ ಹಾಗೂ ರಾಜ್ಯಾಧ್ಯಕ್ಷ ಸದಾಶಿವ ಕರಡಗಿ ನೇತೃತ್ವದಲ್ಲಿ ಮನವಿ ಮೂಲಕ ಸರ್ಕಾರಕ್ಕೆ ಒತ್ತಾಯಿಸಿದರು. ತೇರದಾಳ ಶಾಸಕ ಸಿದ್ದು ಸವದಿ ಅವರಿಗೆ ಮನವಿ ಅರ್ಪಿಸಿ ಮಾತನಾಡಿದ ಅವರು, ಸರ್ಕಾರಕ್ಕೆ ಸಾಕಷ್ಟು ಬಾರಿ ಮನವಿ ಮಾಡಲಾಗಿದ್ದು ಭರವಸೆಯನ್ನು ಮಾತ್ರ ನೀಡುತ್ತಿದೆ. ಈ ಬಾರಿ ಯಾವುದೇ ಸಾಸಬು ಹೇಳದೆ ನಿಜವಾಗಿಯೂ ಅರ್ಹತೆ ಹೊಂದಿರುವ ಆದಿಬಣಜಿಗ ಸಮಾಜವನ್ನು ಪ್ರವರ್ಗ ಟು ಎಗೆ ಸೇರಿಸಬೇಕೆಂದು ಒತ್ತಾಯಿಸಿದರು. ಇದೇ ಸಂದರ್ಭದಲ್ಲಿ ಮಹಂತೇಶ್ ಯಾದವಾಡ, ರಾಜು ಗುಂಡಿ, ಶಂಕರ ಕೆಸರಗೊಪ್ಪ, ಶ್ರೀಶೈಲ ಕೆಸರಗೊಪ್ಪ, ಸುನೀಲ ಗುಂಡಿ, ಯಮನಪ್ಪ ಅಂತ್ರಿ, ಜಯವಂತ ಗುಂಡಿ, ಶಂಕರವಾಳಿ, ವಿಠಲಹಟ್ಟಿ, ಶೇಖರ ಮಾಲಗಾರ, ಲಕ್ಷ್ಮಣಗುಂಡಿ, ವೈಭವ್ ಯಾದವಾಡ, ಸುಭಾಷ ಚೋಳಿ, ವೆಂಕಣ್ಣ ಚಿಂಚಲಿ, ಸುರೇಶ ಗಾಡದ, ಸತ್ಯಪ್ಪ ಕೊಣ್ಣೂರ, ಭೀಮುಕಾಕ ಉಲ್ಲಗಡ್ಡೆ ಸೇರಿದಂತೆ ರಬಕವಿ ಬನಹಟ್ಟಿ ತಾಲೂಕಿನ ಅನೇಕ ಗ್ರಾಮಸ್ಥರು, ಜನರು ಭಾಗವಹಿಸಿದ್ದರು. ಮಲ್ಲಿಕಾರ್ಜುನ ತುಂಗಳ, MR news, Rabakavi Banahatti. ಇದಿಷ್ಟು ಈ ಕ್ಷಣದ ವಿಶೇಷ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಎಂಆರ್ ನ್ಯೂಸ್. ನಾವು ನಡೆದಿದ್ದೇ ನುಡಿಯುವವರು.